ನಮ್ಮಲ್ಲಿ ಮನೆಯಲ್ಲಿ ಗಾಳಿ ಶಕ ಆಗಿತ್ತು. ಆರೋಗ್ಯ, ಆ, ಉದ್ಯೋಗ, ನನ್ನ ಆರೋಗ್ಯ, ಎಲ್ಲ ರೀತಿ ಮಕ್ಕಳ ಶಿಕ್ಷಣ ಹಾಗೂ ನಾ ಏನ ಕಷ್ಟದಲ್ಲಿ ಇದ್ದೆ ಅಲ್ಲ, ಆ ದೆವ್ವ, ಭೂತ, ಪಿಶಾಚಿ, ಮಾಟ ಮಂತ್ರ ಎಲ್ಲಗಳಿಂದಲೂ ನನಗೆ ಅಮ್ಮ ಪಾರ್ ಮಾಡಿದಾಳೆ.
ಇಲ್ಲಿರುವ ಜೋಡಿ ಆಲದ ಮರ ಹತ್ತಿರ ವಿಸ್ಮಯವಾಗಿ ನಮ್ಮ ಕ್ಯಾಮೆರಾಮೆನ್ ವಿಡಿಯೋ ಮಾಡಲು ಹೋದಾಗ ಅಲ್ಲಿರುವ ಮುನೇಶ್ವರ ಸ್ವಾಮಿ ಶಕ್ತಿ ವಿಡಿಯೋ ಮಾಡಬಾರದೆಂದು ನಮ್ಮ ಕ್ಯಾಮೆರಾವನ್ನ ಆಫ್ ಮಾಡಿತು. ಅಲ್ಲಿಂದ ಹೊರಗೆ ಬಂದು ಆನ್ ಮಾಡಿದರೆ ವಿಡಿಯೋ ಆನ್ ಆಯಿತು.
ಮುಖಾಂತರ ಹೇಳ್ತೀನಿ, ಪ್ಲೀಸ್ ನಂಬಿಕೆಯಿಂದ ಬನ್ನಿ. Because ನನಗೆ ಸಿಕ್ಸ್ಟಿ ಇಯರ್ಸ್ ನನ್ನ ಮ್ಯಾರೇಜ್ ಆಗಿ ಫಿಫ್ಟಿ ಇಯರ್ಸ್ ಇಂದ ಇವರು ನನ್ಗೆ ಬೆಸ್ಟ್ ದೇವರು. ನಮ್ಗೆ ಎಷ್ಟೋ ದೇವ್ರು ಬೇಡ್ಕೊಂಡಿದ್ದೆ.
ಸಮಸ್ತ ನಾಡಿನ ಜನತೆಗೆ TV four Kannada ವಾಹಿನಿಯಿಂದ ದೇಗುಲ ಮಹಿಮೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಪ್ರೇಕ್ಷಕರೇ, ನಾವಿವತ್ತು ಬಂದಿರುವುದು ಬೆಂಗಳೂರಿನ ಹೊಸಕೋಟೆಯಿಂದ ಕೇವಲ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಕಂಬಳಿಪುರದ ಶ್ರೀ ಕಾಟೇರಮ್ಮ ಪುಣ್ಯಕ್ಷೇತ್ರಕ್ಕೆ. ಪ್ರೇಕ್ಷಕರೇ, ನಿಮಗಾಗ್ಲೇ ತಿಳಿದಿರುವಂತೆ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಅನೇಕ ಪುಣ್ಯಕ್ಷೇತ್ರಗಳಿವೆ. ಅನೇಕ ಪುಣ್ಯಕ್ಷೇತ್ರಗಳಲ್ಲಿ ಕೆಲವೊಂದು ಪುಣ್ಯಕ್ಷೇತ್ರಗಳು ಮಾತ್ರ ಪ್ರಸಿದ್ಧಿಯನ್ನು ಪಡೆದಿದೆ. ಅಂತದೇ ಪ್ರಸಿದ್ಧಿಯನ್ನು ಪಡೆದಿರುವ ಕ್ಷೇತ್ರವೇ ಈ ಕಾಟೇರಮ್ಮ ಪುಣ್ಯಕ್ಷೇತ್ರ ಅಂತಾನೆ ಹೇಳ್ಬೋದು.
ಈ ಭೂಮಂಡಲದಲ್ಲಿ ಅದೆಷ್ಟೋ ಶಕ್ತಿಪೀಠಗಳಿವೆ. ಅದರಲ್ಲಿ ಕೆಲವೊಂದು ದೇವಸ್ಥಾನಕ್ಕೆ ಅಪಾರವಾದ ಭಕ್ತರು ಅಪಾರವಾದ ನಂಬಿಕೆ ಇತ್ತು ಬರುತ್ತಾರೆ. ಅದರಲ್ಲಿ ಒಂದಾಗಿದೆ ಈ ಶಕ್ತಿಪೀಠ, ಶ್ರೀ ಅಮ್ಮ ಶಕ್ತಿಪೀಠ, ಅಮ್ಮ ಕಾಟೇರಮ್ಮ ದೇವಸ್ಥಾನ. ಲಕ್ಷಾಂತರ ಭಕ್ತರು ತಮ್ಮ ಕಷ್ಟಗಳಿಂದ ಹೊರಬರಲು ದಾರಿ ತೋಚದಿದ್ದಾಗ ಈ ದೇವಸ್ಥಾನಕ್ಕೆ ಬಂದು ಅಮ್ಮನವರ ದರ್ಶನ ಮಾಡಿ ಇಲ್ಲಿಯೇ ಧರ್ಮಾಧಿಕಾರಿಗಳಾಗಿರುವಂತಹ ರಾಮು ಗುರೂಜಿ ಅವರನ್ನ ಭೇಟಿ ಮಾಡಿ ತಮ್ಮ ಕಷ್ಟಗಳನ್ನ ಹೇಳಿಕೊಂಡರೆ ಸಾಕು, ತಮ್ಮ ಎಲ್ಲ ಬೆಟ್ಟದಷ್ಟು ಕಷ್ಟಗಳು ಮಂಜಿನಂತೆ ಕರಗುತ್ತವೆ.
ದೇವಸ್ಥಾನದ ಜೋಡಿ ಆಲದ ಮರ ಇತಿಹಾಸವನ್ನ ಹೇಳೋದಾದ್ರೆ ಈ ಮರ ಸುಮಾರು ಮುನ್ನೂರು ವರ್ಷಗಳಿಗಿಂತಲೂ ಹೆಚ್ಚು. ಈ ಜೋಡಿ ಆಲದ ಮರದ ಕೆಳಗೆ ಮುನೇಶ್ವರ ಸ್ವಾಮಿ ಹಾಗೂ ಕಾಳಿ ಮಾತೆಯ ವಿಗ್ರಹವಿದೆ. ಈ ಮರಕ್ಕೆ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡುವಂತಹ ಪೂರ್ಣ ಫಲವನ್ನ ಕೊಡುವ ಶಕ್ತಿ ಇದೆ. ಅದು ಎಷ್ಟೇ ಕಷ್ಟವಿದ್ದರೂ, ಬಗೆಹರಿಯಲಾಗದ ಸಮಸ್ಯೆ ಇದ್ದರೂ ಈ ಮರಕ್ಕೆ ಬಂದು ಒಂಬತ್ತು ವಾರ ಕಾಯಿ ಕಟ್ಟುವುದರಿಂದ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗುವುದು ಎಂದು ಇಲ್ಲಿಯ ತಾಯಿಯ ನಂಬಿಕೆ.
ಅಮ್ಮ ಶಕ್ತಿ ಪೀಠ ಹಾಗೂ ಕಾಟೇರಮ್ಮ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಶ್ರೀ ರಾಮು ಗುರುಗಳು ನಮ್ಮ ಜೊತೆ ಇದ್ದಾರೆ. ಅವರು ಈ ಕ್ಷೇತ್ರದ ಮಹಿಮೆ ಹಾಗೂ ಪವಾಡಗಳನ್ನು ಅವ್ರ ಜೊತೆ ನಾವು ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕೆಂಪಾಪುರ ಮತ್ತು ಕಂಬಳೀಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿ ಆಗುತ್ತಿರುವಂತಹ ಒಂದು ಪುಣ್ಯಕ್ಷೇತ್ರ ಇದು. ಈ ಒಂದು ಕ್ಷೇತ್ರದಲ್ಲಿ ನಂಬಿ ನಂಬಿಕೆಯಿಂದ, ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಭಗವಂತನ ನಂಬಿ ಬಂದು ಯಾರು ಒಂಬತ್ತು ವಾರ ಒಂಬತ್ತು ವಾರ ಬಂದು ಒಂಬತ್ತು ಪೂರ್ಣ ಫಲ ಅಂದ್ರೆ ಈ ಒಂದು ಜೋಡಿ ಹಾಲದ ಮರಕ್ಕೆ ಒಂಬತ್ತು ಪೂರ್ಣ ಫಲನ, ದೇವಾಲಯದಲ್ಲಿ ಕೊಡಂತ ಪೂರ್ಣ ಫಲನ ಒಂಬತ್ತು ವಾರ ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಯಾರು ಆ ಒಂದು ಜೋಡಿ ಹಾಲದ ಮರಕ್ಕೆ ಅರ್ಪಿಸ್ತಾರೋ ಅವರವರ ಇಷ್ಟಾರ್ಥಗಳು. ಈಗ ಎಕ್ಸಾಂಪಲ್, ಒಂದು ಮದುವೆ ವಿಚಾರಕ್ಕೆ ಬಂದಿರ್ತಾರೆ, ಅದಕ್ಕೊಂದು ತರ ಮಂತ್ರ ಇರ್ತದೆ, ಆ ಮಂತ್ರಕ್ಕೆ ತಕ್ಕಟ್ಟಾದಂತ ಪ್ರದಕ್ಷಿಣೆ ಇರ್ತದೆ. ಆರೋಗ್ಯದ ವಿಚಾರಕ್ಕೆ ಬರ್ತಾರೆ, ಅದಕ್ಕೊಂಥರ ಮಂತ್ರ ಇರ್ತದೆ, ಆ ಮಂತ್ರಕ್ಕೆ ತಕ್ಕಟ್ಟಾದಂತ ಪ್ರದಕ್ಷಿಣೆ. ಹೀಗೆ ಒಂದೊಂದು ಸಮಸ್ಯೆಗೆ ಒಂದೊಂದು ತರ ಮಂತ್ರ, ಒಂದೊಂದು ತರ ಪ್ರದಕ್ಷಿಣೆಗಳಿರ್ತವೆ. ಅದನ್ನ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಯಾರು ಒಂದು ಆ ಒಂದು ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಆ ಒಂದು ಪೂರ್ಣಫಲನ ಯಾರು ಸಲ್ಲಿಸ್ತಾರೋ ಅವರವರ ಇಷ್ಟಾರ್ಥಗಳು. ಅದೆಂಥದೇ ಸಮಸ್ಯೆ ಇರ್ಬೋದು, ಅದೇನೇ ಸಮಸ್ಯೆ ಇರ್ಬೋದು, ನಂಬಿಕೆಯಿಂದ ಯಾರು ಮಾಡಿದ್ರು ಸಹಿತ ತಾಯಿಯಲ್ಲಿ ಅವರಿಗೆ ಅದು ಫಲಿತಾಂಶ ಸಿಗುತ್ತೆ. ಅದು ನಾವ್ ಹೇಳಂತ ಮಾತಲ್ಲ. ಈ ಒಂದು ದೇವಾಲಯಕ್ಕೆ ಬರಂತ ಲಕ್ಷಾಂತರ ಜನ ಲಕ್ಷಾಂತರ ಜನ ಅವರವರ ಬಾಯಿಂದ ಹೇಳಂತದ್ದು ಮಾತು. ನೀವು ನೋಡ್ತಾ ಇರ್ಬೋದು, ಇವತ್ತು ಭಾನುವಾರ, ಕನಿಷ್ಠ ಅಂದ್ರೆ ಒಂದು ಲಕ್ಷಕ್ಕೆ ಮೇಲೆ ಜನ ದೇವ ಆ ತಾಯಿ ಒಂದು ದರ್ಶನಕ್ಕೋಸ್ಕರ ಬಂದವ್ರೆ. ಇದು ನೈಟ್ ಎರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ನೈಟ್ ಹತ್ತು ಗಂಟೆ ತನಕ ತಾಯಿ ಒಂದು ದರ್ಶನ ನಡೀತಾ ಇರ್ತದೆ. ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ, ಹೊರ ರಾಜ್ಯಗಳಿಂದ, ತಮಿಳುನಾಡು, ಆಂಧ್ರ, ಕೇರಳ, ಹೊರ ದೇಶಗಳಿಂದ ಸಹಿತ ಇಲ್ಲಿ ಭಕ್ತಾದಿಗಳು ಬರ್ತಾರೆ. ನೀವು ಯಾರನ್ನ ಬೇಕೋ ಹೋಗಿ ಕೇಳ್ಬೋದು, ಏನೋ ಅವ್ರು ಹೇಳ್ತಾರೆ, ಅವ್ರದ್ದೊಂದು ದೇವಸ್ಥಾನ ಪಬ್ಲಿಸಿಟಿ ಹೇಳ್ತಾರೆ ಅನ್ನೋ ಒಂದು ಅನುಭವ ಬಂದು. ಆದ್ರೆ ಇಲ್ಲಿ ಬಂದು ನೀವು ಕಣ್ಣಾರೆ ನೋಡಿದಾಗ ಅದ್ರ ಫಲ ಏನೊಂದು ಗೊತ್ತಾಗುತ್ತೆ. ಯಾರೋ ನಾನು ಹೇಳೋಂಥ ಮಾತು ನಂಬರುವಂಥದ್ದಲ್ಲ, ಇನ್ನೊಬ್ರು ಯಾರೋ ಹೇಳುವಂಥ ಮಾತು ನಂಬರೋದಂತಲ್ಲ. ನಿಮ್ಮ ನಂಬಿಕೆ ನಿಮ್ಮ ನಂಬಿಕೆ ಮೇಲೆ ಬಂದು ಭಗವಂತನ ಮೇಲೆ ಭಗವಂತನ ಮೇಲೆ ನಂಬಿಕೆ ಇಟ್ಟು ಇಲ್ಲಿ ನೀವು ಏನು ಸಮಸ್ಯೆ ಇದ್ರೂ ಸಹಿತ ಪರಿಹಾರ ತಗೊಬೋದು.
ಹೊಸದಾಗಿ ನಿರ್ಮಾಣವಾಗ್ತಿರುವಂತ ಕಟ್ಟಡದ ಬಗ್ಗೆ ಮಾಹಿತಿ.
ಅದು ಈ ಕ್ಷೇತ್ರದ ಒಂದು ಶಕ್ತಿ. ಇನ್ನೊಂದು ಅದ್ಭುತ ಏನಪ್ಪಾ ಅಂದ್ರೆ, ಇಡೀ ವಿಶ್ವದಲ್ಲೇ ನಮ್ಮ ಕರ್ನಾಟಕನ ತಿರುಗಿ ನೋಡುವಂತ ಒಂದು ಅದ್ಭುತವಾದಂತಹ ಕಾಮಗಾರಿ ಸಹಿತ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಏನಪ್ಪ ಕಾಮಗಾರಿ ಅಂದ್ರೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ, ಕಲಿಯುಗದ ಅಧಿದೇವತೆ, ಅದರಲ್ಲೂ ಮಹಾಪ್ರತ್ಯಂಗಿರ ದೇವಿ ಹೆಣ್ಣು ದೇವತೆ, ಆ ಜಗನ್ಮಾತೆದು ಇನ್ನೂರ ಐವತ್ತೆರಡು ಅಡಿ ವಿಗ್ರಹದ ಕಾಮಗಾರಿ ಸಹಿತ ಇಲ್ಲಿ ನಡೀತಾ ಇದೆ.
ಯಾವ ಕಡೆ ಎಲ್ಲಿ ಬರುತ್ತೆ?
ನಿಮ್ಗೆ ಕಾಣಿಸ್ತಾ ಇರ್ಬೋದು, ಸುಮಾರು ಇನ್ನೂರ ಐವತ್ತೆರಡು ಅಡಿ ವಿಗ್ರಹ ವಿಗ್ರಹದ ಕಾಮಗಾರಿ ನಡೀತಾ ಇರೋದು ಇಲ್ಲಿ. ಇದು ನಲವತ್ತಡಿಯಿಂದ ಫೌಂಡೇಶನ್ ಬಂದಿರೋದು.
ಹಾ ಹಾ
ಈ ಒಂದು ಕಾಮಗಾರಿ ಎರಡು ವರ್ಷಕ್ಕೆ ಲೋಕಾರ್ಪಣೆ ಆಗುತ್ತೆ. ವಿಶ್ವದಲ್ಲೇ ಅತಿ ಎತ್ತರವಾದ ಹೆಣ್ಣು ದೇವತೆದು, ಅದರಲ್ಲಿ ವಿಶೇಷವಾಗಿ ಪ್ರತ್ಯಂಗಿರಿ ದೇವಿದೆ ಇಲ್ಲಿ ನಿರ್ಮಾಣವಾಗ್ತಾ ಇರೋದು ನಿರ್ಮಾಣವಾಗ್ತಾ ಇದೆ. ಅಂದ್ರೆ ನಮ್ಮ ಒಂದು ಕರ್ನಾಟಕ ವಿಶ್ವದಲ್ಲೇ ಒಂದನೇ ಸ್ಥಾನಕ್ಕೆ ಬರ್ತದೆ ಆಧ್ಯಾತ್ಮಿಕದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಧ್ಯಾತ್ಮಿಕದಲ್ಲಿ ನಮ್ಮ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮ ಏನಾಯ್ತೋ ಅದು ತಲೆ ಎತ್ತಿ ನಿಂತ್ಕೊಳ್ತದೆ.
ಹ್ಮ್
ಅದು ಒಂದು ಕರ್ನಾಟಕಕ್ಕೆ ಒಂದು ಕಳಶದ ತರ ಈ ಒಂದು ಶಕ್ತಿಪೀಠ ನಿರ್ಮ ನಿರ್ಮಾಣವಾಗ್ತಾ ಇರುವಂತದ್ದು.
ಇದು ತಾಯಿ ಹೆಸರು ಏನಂತ ಇರುತ್ತೆ
ಮಹಾಪ್ರತ್ಯಂಗಿರಾ ದೇವಿ.
ಇಲ್ಲಿ? ಹಾ
ಹೌದು, ನೀನ್ ನಿಲ್ಲಿಸ್ತಾ ಇರೋಂಥದ್ದು. ಇದು ತಾಯಿದು ವಿಗ್ರಹದ ಫೌಂಡೇಶನ್.
ಹ್ಮ್ ಹ್ಮ್
ಈ ಕಡೆ ನೀವು ನೋಡ್ತಾ ಇರ್ಬೋದು ತಾಯಿದು ದೇವಸ್ಥಾನ ಇದೆ.
ಹ್ಮ್ ಹಾ ಓಕೆ.
ಈ ಒಂದು ದೇವಾಲಯ ಕರ್ನಾಟಕದಲ್ಲೇ ವಿಶೇಷವಾಗಿ ನಿರ್ಮಾಣವಾಗ್ತಾ ಇರೋಂಥದ್ದು. ಈ ಪ್ರತ್ಯಂಗಿರ ದೇವಿ ಅಂದ್ರೆ ಜನಕ್ಕೆ ಪರಿಚಯ ಇಲ್ಲ.
ಹ್ಮ್ ಹ್ಮ್
ತಾಯಿ ಫೋಟೋ ತೋರಿಸಿದ ತಕ್ಷಣ ಇದು ನರಸಿಂಹ ಸ್ವಾಮಿನ ಅಂತ ಕೇಳ್ತಾರೆ ಜನ.
ಹೌದು.
ಯಾಕಂದ್ರೆ ಆ ತಾಯಿ ಪರಿಚಯ ಇಲ್ಲ ಜನಕ್ಕೆ.
ಹ್ಮ್ ಹ್ಮ್
ಈಗೀಗ ತಾಯಿ ಪರಿಚಯಕ್ಕೆ ಬರ್ತಾ ಇರೋಂಥದ್ದು.
ಹಾ ಹಾ
ಒಂದು ಸಾವಿರಲ್ಲಿ ಒಂದು ಟೆನ್ ಪರ್ಸೆಂಟ್ ಜನಕ್ಕೆ ಗೊತ್ತಿರ್ಬೋದು ಅಷ್ಟೇ ಪ್ರತ್ಯಂಗಿರ ದೇವಿ ಅಂದ್ರೆ.
ಹಾ ಹಾ ಹಾ
ಆ ತಾಯಿ ವಿಶೇಷತೆ ಏನಪ್ಪಾ ಅಂದ್ರೆ, ಮನುಷ್ಯನಿಗಿರಂತ ದೃಷ್ಟಿದೋಷ, ಮಾಟ ಮಂತ್ರ, ನರದೃಷ್ಟಿ, ಭೂತ ಪ್ರೇತ ಬಾಧೆ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಪ್ರತಿ ಒಂದು ಸಮಸ್ಯೆಗೂ ಆ ತಾಯಿ ಆರಾಧನೆಯಿಂದ ಪರಿಹಾರ ಸಿಗುತ್ತೆ.
ಹಾ ಹಾ ಹ್ಮ್
ನಿಮಗೆ ಹಾಸ್ಪಿಟಲ್ ಹೋದ್ರೂ ಸಹಿತ ನಯವಾಗದಿರಂತ ಕಾಯಿಲೆಗಳು, ನಯವಾಗದಂತ ಸಮಸ್ಯೆಗಳಿಗೆ ಆ ತಾಯಿ ಈ ಒಂದು ಶಕ್ತಿ ಪೀಠದಲ್ಲಿ ಆ ತಾಯಿ ಒಂದು ಸಮ್ಮುಖದಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ನಂಬಿ ನಂಬಿಕೆಯಿಂದ ಬಂದು ಮಾಡಿದೋ ಮಾಡಿದವ್ರು ಮಾತ್ರ.
ಹ್ಮ್ ಹ್ಮ್
ಈ ಒಂದು ಅದ್ಭುತವಾದಂತ ಕಾಮಗಾರಿ ಈ ಒಂದು ದೇವಾಲಯದಲ್ಲಿ ನೀವೇನೊಂದು ನೂರೈವತ್ತು ರೂಪಾಯಿ ಹರಕೆಕಾಯಿ ಕೊಟ್ಟು ತಗೊಂತೀರೋ ಆ ಒಂದು ದೇಣಿಗೆ, ಭಕ್ತಾದಿಗಳು ಒಳಿತನ್ನು ಒಳಿತನ್ನು ಕಂಡಂತ ಭಕ್ತಾದಿಗಳು ಕೊಡಂತ ದೇಣಿಗೆ, ಭಕ್ತಾದಿಗಳು ಪ್ರೀತಿಯಿಂದ ಕೊಡಂತ ಒಂದು ಭಿಕ್ಷೆಯಿಂದ ನಡೀತಾ ಇರುವಂತ ಒಂದು ಕಾಮಗಾರಿ ಇದು.
ಹಾಗೆ ಇದು ಅನ್ನ ಸಂತರ್ಪಣೆ ಯಾವ ತರ ಇದೆ?
ಇಲ್ಲಿ ನಿತ್ಯ ಅನ್ನದಾಸೋಹ ಇರ್ತದೆ. ಬೆಳಿಗ್ಗೆ ಆರರಿಂದ ಸಂಜೆ ಎಂಟು ತನಕ ಅನ್ನದಾಸೋಹ ಇರ್ತದೆ.
ಹಾಗೂ ಗೋಶಾಲೆ ಸಹಿತ ಇದೆ. ಈ ಒಂದು ಕ್ಷೇತ್ರ ಏನೊಂದು ಡೆವಲಪ್ಮೆಂಟ್ ನಡೆದ್ರು ಸಹಿತ ಭಕ್ತಾದಿಗಳು ಕೊಡಂತ ಒಂದು ದೇಣಿಗೆಯಿಂದ ಮಾಡ್ತಾರಂಥದ್ದು. ಇಲ್ಲಿ ಯಾವುದೇ ಒಂದು ರಾಜಕೀಯ ವ್ಯಕ್ತಿಗಳ ಒಂದು ಪ್ರಭಾವವಿಲ್ಲ, ಇನ್ನು ಇನ್ನೊಬ್ಬರು ಒಂದು ಬಿಲ್ಡರ್ ಕೊಡಂಥದ್ದಿಲ್ಲ, ಯಾವುದೂ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ಬರಂತ ಭಕ್ತ ಸಾಗರ, ಇಲ್ಲಿ ಹರಿದು ಬರುವಂತ ಭಕ್ತ ಭಕ್ತ ಸಾಗರ ಕೊಡಂತ ಒಂದು ಭಿಕ್ಷೆ. ಇಲ್ಲಿ ಏನೇ ಮಾಡಿದ್ರು ಸಹಿತ ಭಗವಂತನ ನಂಬಿ ಭಗವಂತನ ಮೇಲೆ ನಂಬಿಕೆ ಇಟ್ಟು ಮಾಡೋದ್ರಿಂದ ಅದು ಖಂಡಿತವಾಗಿ ಶಾಶ್ವತವಾದಂಥ ಫಲ ಇಲ್ಲಿ ಸಿಗುತ್ತೆ. ನಂಬಬೇಕಷ್ಟೇ. ಆ ಜಗನ್ಮಾತನ ನಂಬಿದ್ರೆ ಫಲ.
ಹ್ಮ್ ಹ್ಮ್
ಇಲ್ಲಿ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆಗೆ ಪ್ರತ್ಯಂಗಿರಿ ಹೋಮ ನಡೀತದೆ.
ಹ್ಮ್ ಹ್ಮ್
ಹೋಮ ಆದ ನಂತರ ವಾಗ್ದಾನ ಇರ್ತದೆ ತಾಯಿದು.
ಹ್ಮ್ ಹ್ಮ್
ನೀವು ಡೈರೆಕ್ಟ್ ಆಗಿ ತಾಯಿನ ಪ್ರಶ್ನೆ ಕೇಳ್ಬೋದು.
ಅದು ಉತ್ಸವ ಮೂರ್ತಿ.
ಉತ್ಸವ ಮೂರ್ತಿ ಮೂರ್ತಿ ಆ ಉತ್ಸವದಲ್ಲಿ ದೇವಾಲಯಕ್ಕೆ ಸಂಬಂಧಪಟ್ಟಂತ ಸಿಬ್ಬಂದಿ ವರ್ಗದವ್ರು ಯಾರು ಇರಲ್ಲ.
ಹಾ ಹಾ
ಕ್ಷೇತ್ರಕ್ಕೆ ಬರಂತ ಭಕ್ತಾದಿಗಳೇ ಉತ್ಸವದಲ್ಲಿ ಭಾಗವಹಿಸಿರ್ತಾರೆ.
ಹ್ಮ್ ಹ್ಮ್
ಆ ತಾಯಿನ ಏನೋ ಒಂದು ಪ್ರಶ್ನೆ ಕೇಳಿದಾಗ ಆ ಕೆಲಸ ಆಗುತ್ತಂದ್ರೆ ತಾಯಿ ಬಲಭಾಗಕ್ಕೆ ವರ ಕೊಡ್ತಾಳೆ, ಅದು ಹಾಗಲ್ಲ ಅಂದ್ರೆ ತಾಯಿ ಎಡಭಾಗಕ್ಕೆ ವರ ಕೊಡ್ತಾಳೆ.
ಓಕೆ. ಹ್ಮ್ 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 ಹ್ಮ್
ಅಂತ ಒಂದು ಅದ್ಭುತವಾದ ಕ್ಷೇತ್ರ. ಹಾಗೂ ಪ್ರತಿ ಹುಣ್ಣಿಮೆ ದಿನ ಲಕ್ಷ್ಮೀ ಕುಬೇರ ಯಾಗ ಬೆಳಗ್ಗೆ ಎಂಟು ಗಂಟೆಗೆ ಯಾಗ ಆದ ನಂತರ ಹೋಮ, ಇದು ತಾಯಿದು ವಾಗ್ದಾನ ಇರ್ತದೆ.
ಹಾ
ಮತ್ತೆ ವಾಗ್ದಾನ ಆದ ನಂತರ ಮೊರೆ ಉತ್ಸವ ಅಂತ ಅಂದ್ರೆ ತೀರ್ಥ ಸ್ನಾನ ಅಂತ ಮಾಡ್ತಾರೆ ಇಲ್ಲಿ.
ಹ್ಮ್ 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 ಹ್ಮ್
ಈ ಒಂದು ತೀರ್ಥ ಸ್ನಾನದಲ್ಲಿ ಚರ್ಮರೋಗ, ಬಿಳಿ ಮಚ್ಚೆ, ಸೋರಿಯಾಸಿಸ್ ಹಾಗೂ ನಾಗದೋಷ, ಕುಜಿದೋಷ, ಬ್ರಹ್ಮಹತ್ಯಾ ದೋಷ, ಪಿತೃದೋಷ,
ಹ್ಮ್ ಹಾ ಹಾ ಓಕೆ.
ಆರೋಗ್ಯದಲ್ಲಿ ಪದೇ ಪದೇ ತೊಂದರೆಗಳು, ಮದುವೆ ಸಂತಾನ ವಿಳಂಬ, ಮದುವೆ ವಿಳಂಬ ಹಾಗೂ ಹೆಣ್ಮಕ್ಳಿಗೆ ಪರ್ಸನಲ್ ಪ್ರಾಬ್ಲಮ್ಸ್, ಈ ಆರೋಗ್ಯದಲ್ಲಿ ಬೇರೆ ಬೇರೆ ಸಮಸ್ಯೆಗಳಿರ್ತವೆ ಹಾಗೂ ಅಕಾಲ ಮೃತ್ಯು ನಿವಾರಣೆ, ಈ ಎಲ್ಲಾ ತರದ ದೋಷಗಳು ಆ ಮೊರೆ ಉತ್ಸವದಲ್ಲಿ ದೂರ ಆಗ್ತದೆ.
ಹ್ಮ್ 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 ಓಕೆ.
ಇದು ಪ್ರತಿಯೊಂದು ಸಹಿತ ನೀವು ಕಣ್ಣಾರೆ ಬಂದು ನೋಡಬೇಕು.
ಹ್ಮ್ ಹ್ಮ್ ಅಂದ್ರೆ ಆ ತೀರ್ಥ ವಿಶೇಷವಾದ ತೀರ್ಥ ಯಾವ ತರ ಅದು, ಹೆಂಗೆ ಶಕ್ತಿ ಯಾವ?
ಹೌದು, ಅದು ಸಪ್ತ ನದಿಗಳು ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ಕೃಷ್ಣ, ತುಂಗಾ, ಭದ್ರಾ, ನೇತ್ರಾವತಿ, ಅಲಕನಂದ, ಗಂಟಕಿ, ಕುಮಾರಧಾರೆ, ಹದಿನಾಲ್ಕು ನದಿ ನೀರು, ಹನ್ನೊಂದು ತರ ತೀರ್ಥಗಳು.
ಹಾ ಹ್ಮ್ ಹ್ಮ್
ಅಂದ್ರೆ ತಿರುಪ್ತಿಯಲ್ಲಿ ಸಿಗುತ್ತೆ.
ಹ್ಮ್
ಕಪಿಲ ತೀರ್ಥ, ನಾಗತೀರ್ಥ, ಅಂಜನಾದ್ರಿ ತೀರ್ಥ, ಪಾಪನಾಶನ, ಆಕಾಶಗಂಗೆ ಅಂತ ಹನ್ನೊಂದು ತರ ತೀರ್ಥಗಳು.
ಹ್ಮ್ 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 ಹ್ಮ್
ಸಮುದ್ರದ ನೀರು, ತಾಯಿಗೆ ತಾಯಿಗೆ ಲೇಪನ ಮಾಡಿದಂಥ ಗಂಧ, ಕುಂಕುಮ, ಅರಿಶಿನ, ವಿಭೂತಿ, ತಾಯಿಗೆ ಅಭಿಷೇಕ ಮಾಡಿದಂಥ ನೀರು, ಇದನ್ನೆಲ್ಲ ಒಂದು ಕಡೆ ಶೇಖರಣೆ ಮಾಡಿ ಅದನ್ನ ತಲೆ ಮೇಲೆ ತೀರ್ಥ ತೀರ್ಥದ ರೂಪದಲ್ಲಿ ಹಾಕಿ ಅವರಿಗೆ ಅವರ ಮೇಲೆ ತಾಯಿನ ಆಯಿಸ್ತೇವೆ.
ಹ್ಮ್ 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 ಹ್ಮ್
ಆ ಆಯಿಸಿದಾಗ ಅವ್ರಿಗೆ ನೆಗೆಟಿವ್ ಏನಿದ್ರು ಸಹಿತ ವಿತ್ ಇನ್ ಸೆಕೆಂಡ್ಸ್ ಅಲ್ಲಿ ಕ್ಲಿಯರ್ ಆಗುತ್ತೆ.
ಹ್ಮ್ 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 ಹ್ಮ್
ಯಾರು ಹೇಳುವಂಥದ್ದಲ್ಲ, ನೋಡಬೇಕು, ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು.
ಹ್ಮ್ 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 ಹ್ಮ್
ಆದಾಗನೇ ಅದರ ಫಲ ಗೊತ್ತಾಗೋದು.
ಹೌದು.
ಯಾರೋ ಹೇಳಿದ್ರು ಏನೋ ಮಾಡಿದ್ರು ಮಾಡೋದಲ್ಲ, ಒಂದು ಸಾರಿ ಕ್ಷೇತ್ರ ವಿಸಿಟ್ ಮಾಡಬೇಕು, ಆ ತಾಯಿನ ಸಾಕ್ಷಾತ್ವಾಗಿ ನೀವು ಕಣ್ಣಾರೆ ನೋಡಬೇಕು.
ಹ್ಮ್ ಹ್ಮ್ ಹ್ಮ್
ನೋಡಿದಾಗ ಆ ವೈಬ್ರೇಷನ್ ಇರ್ತದಲ್ಲ, ಆ ವೈಬ್ರೇಷನ್ ಅಲ್ಲಿ ಗೊತ್ತಾಗುತ್ತೆ ನಿಮ್ಗೆ ಏನನ್ನೋದು. ಇಲ್ಲಿ ಯಾರೋ ದೇವರಿಲ್ಲ, ಭಗವಂತನೇ ಭಗವಂತ ಮೊದಲು, ಅವನಿಂದೇ ನಾವು.
ಹ್ಮ್ ಹ್ಮ್ ಹ್ಮ್
ಅವನ್ ನಂಬಿ ಆ ತಾಯಿನ ನಂಬಿದ್ರೆ ಫಲ ಅನ್ನೋದು ಕಟ್ಟಿಟ್ಟ ಬುತ್ತಿ.
ಹೌದು.
ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಈ ಒಂದು ಮಹತ್ ಕಾರ್ಯಕ್ಕೆ ನಿಮ್ಮ ಕೈಲಾದಷ್ಟು ಅಳಿಲು ಸೇವೆ, ನೀವೇನು ಕೊಟ್ಟರು ಒಂದು ಇಟ್ಕೆ ತಗೊಂಬಂದು ಕೊಟ್ಟು ನಮ್ದು ಇದಂದ್ರೆ ತಗೊಂತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಪ್ರತಿ ಒಬ್ಬರದು ಕೈ ಬಿಡಬೇಕು ಇದಕ್ಕೆ, ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು.
ಹ್ಮ್ ಹ್ಮ್
ಈ ಮಹತ್ ಕಾರ್ಯದಲ್ಲಿ ಪ್ರತಿಯೊಬ್ಬರ ಸಹಕಾರ, ಸಲಹೆ ಪ್ರತಿಯೊಂದು ಬೇಕು.
ಹ್ಮ್
ಆ ತಾಯಿಯ ಒಂದು ಆ ಆಶೀರ್ವಾದಕ್ಕೆ, ಅವಳ ಒಂದು ಅನುಗ್ರಹಕ್ಕೆ ಪ್ರತಿಯೊಬ್ಬರು ಪಾತ್ರರಾಗಬೇಕು. ಆ ತಾಯಿಯ ಒಂದು ಅನುಗ್ರಹ ಪ್ರತಿಯೊಬ್ಬರು ಸಿಗ್ಬೇಕು.
ಹ್ಮ್ ಹ್ಮ್.
ನಮಸ್ಕಾರ.
ಮಾಟ ಮಂತ್ರ ವಾಮಾಚಾರ ಇದೆ ಅಂತ ಇಲ್ಲಿ ದೃಷ್ಟಿ ನಿವಾರಣೆಯನ್ನ ಮಾಡಿಸಿಕೊಂಡರೆ ಆ ಸಮಸ್ಯೆಯಿಂದ ಹೊರಬಹುದು. ಇಲ್ಲಿ ನಿಂಬೆಹಣ್ಣಿನಿಂದ ದೃಷ್ಟಿಯನ್ನ ತೆಗೆಯುತ್ತಾರೆ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಮೇಡಮ್?
ನಾವು ಬಂದು ಇವಾಗ ನಮ್ಮ ಫ್ರೆಂಡ್ ಹೇಳಿದ್ರು ದೇವಸ್ಥಾನ ಚೆನ್ನಾಗಿದೆ, ನಾವು ಅನ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಅಂದಿದ್ದಕ್ಕೆ ಫಸ್ಟ್ ಒನ್ ಒನ್ ಟೈಮ್ ಬಂದಿದ್ದು, ಹಂಗೆ ಹೋಗಿರೋದು. ಈಗ ಬಂದಿದ್ದು
ಫಸ್ಟ್ ಬಂದಾಗ ನೀವು ಹರಕೆ ಏನಾದ್ರು ಕಟ್ಟಿದ್ರಾ?
ಫಸ್ಟ್ ಬಂದಾಗ ಕಟ್ಟಿರ್ಲಿಲ್ಲ, ಸುಮ್ಮನೆ ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ತುಂಬಾ ಜನ ಬರ್ತಾ ಇದ್ದಾರೆ, ಎಲ್ಲರಿಗೂ ಗೊತ್ತಾಗ್ತಾ ಇದೆ ಇವಾಗ.
ಒಳ್ಳೇದಾಗ್ತಾ ಇದೆ,
ಒಳ್ಳೇದಾಗ್ತಾ ಇದೆ, ನಮ್ಗೆ ಒಳ್ಳೇದಾಗಿದೆ.
ಸೊ ಒಳ್ಳೇದಾಗಿದೆಯಾ ಹೇಗೆ? ಏನಾದ್ರೂ ಹರಕೆ ಏನಾದ್ರೂ ಒಳ್ಳೇದಾಗಿದೆ. ಅಮ್ಮ, ನಿಮ್ಮ ಹೆಸರೇನು?
ಮುತ್ತೆಲಮ್ಮ.
ಎಲ್ಲಿಂದ ಬಂದಿರೋದು?
ನಾವು ಬೆಂಗಳೂರಿನಿಂದ.
ಹೌದಾ? ಎಷ್ಟು ಟೈಮಿಂದ ನೀವು ಇಲ್ಲಿಗೆ ಬರ್ತಾ ಇದ್ದೀರಾ?
ನಾವು ಈಗ ಸುಮಾರು ಮೂರು ವರ್ಷದಿಂದ ಈ ತಾಯಿ ಪವಾಡ ನಮ್ಗೆ ಗೊತ್ತಾಗಿದೆ, ಆದ್ರೆ ಬಟ್ ನಾವು ಬಂದಿಲ್ಲ. ಈಗ ಒಂದು ವರ್ಷದಿಂದ ಬಂದು ಹೋಗ್ತಾ ಇದ್ದೀವಿ. ಇದೆ ಸುಮ್ಮನೆ ಬಂದು ಹೋಗಿರೋದು ಅಷ್ಟೇ. ಈಗ ಎರಡು ವಾರದಿಂದ ನಾವು ಕಾಯಿ ಕಟ್ತಾ ಇದ್ದೀವಿ. ಇಲ್ಲಿ ಬಂದಿರೋರಿಗೆಲ್ಲ ಬ- ತುಂಬಾ ಒಳ್ಳೇದಾಗಿದೆ. ಅಲ್ಲ, ಒಂದ್ ಮೂರ್ ತಿಂಗಳು ನಾಲ್ಕು ತಿಂಗಳು ತಿಂಗಳು ತುಂಬಾ ಒಳ್ಳೇದಾಗಿದೆ, ಏನ್ ಅನ್ಕೊಂಡ್ರೆ ಅದಾಗುತ್ತೆ ಅಂತ ಎಲ್ಲ ಹೇಳೋದು. ಅದಕ್ಕೆ ನಮ್ಮ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ನಾನು ಬಂದಿದ್ದೀನಿ.
ಆಗಿದೆ ಏನಾದ್ರೂ ಚೇಂಜಸ್ ಕಂಡಿದೆ ಅವಾಗ?
ನಮ್ಗೆ ತೇಜಾತ್ ಅಂದ್ರೆ ನಮ್ಗೆ ತುಂಬಾ ಮೈ ಭಾರ, ಇವೆಲ್ಲ ನಿದ್ರೆ ಬರ್ತಾ ಇಲ್ಲ. ಈಗ ಎರಡು ವಾರದಿಂದ ತಾಯಿನ ಬಂದು ಬೇಡ್ಕೊಂಡು ಹೋಗಿದ್ರಿಂದ ನಮ್ಗೆ ಆರಾಮಾಗಿದೆ.
ಮೇಡಮ್, ನಿಮ್ಮ ಹೆಸರು?
ನಮ್ಮ ಹೆಸರು ನಾಗವೇಣಿ ಅಂತ.
ಎಲ್ಲಿಂದ ಬಂದಿರೋದು?
ನಾವು ಸಿಂಗಸಂದ್ರ ಎಲೆಕ್ಟ್ರಾನಿಕ್.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಇಲ್ಲ, ನಾವು ಹೊಸಬರು ಮೇಡಮ್, ಇವಾಗ ಐದನೇ ವಾರ ಬರ್ತಾ ಇರೋದು. ನನ್ನ ಮಗಳು ಮೆಡಿಕಲ್ ಸೀಟಿಗೆ ಬರ್ದಿದ್ದಾಳೆ. ನಂಬಿಕೆ ಮೇಲೆ ಬರ್ತಾ ಇದ್ದೀನಿ. ಸ್ವಲ್ಪ ಬರ್ದಿರೋದು ಉತ್ತಮವಾಗಿ ಬರ್ದಿದ್ದಾಳೆ, ಪರವಾಗಿಲ್ಲ.
ಮಗಳದ್ದು ಎಜುಕೇಶನ್ಗೋಸ್ಕರ ಬಂದಿದ್ದೀರಾ, ಕಟ್ತಾ ಇದ್ದೀರಾ, ಹೇಗ್ ಅನಿಸ್ತಾ ಇದೆ?
ಎಜುಕೇಶನ್. ಹಾ, ಇವಾಗ ನಾನು ಕಟ್ಟಕ್ಕೆ ಐದನೇ ವಾರ. ಆ, ನಾಲ್ಕನೇ ವಾರ ಕಟ್ಟಿದಾಗ ನನ್ನ ಮಗಳು ಎಕ್ಸಾಮ್ ಬರಿತಾ ಇದ್ಲು. ಇವಾಗ ಚೆನ್ನಾಗಿ ಬರ್ದಿದ್ದೀನಿ ಅಂತ ಹೇಳಿದಾಳೆ. ನೆಕ್ಸ್ಟ್ ಇವಾಗ ಇನ್ನ ನೀಟ್ ರಿಸಲ್ಟ್ ಬಂದಿಲ್ಲ, ವೇಟ್ ಮಾಡ್ತಾ ಇದ್ದೀನಿ.
ರಿಸಲ್ಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ?
ಸಿಕ್ಕಿದ್ರೆ ಮಗಳನ್ನ ನಾನು ನಂಬಿ ಬಂದಿದ್ದೀನಿ. ನಾನು.
ನಮಸ್ತೆ, ನಿಮ್ಮ ಹೆಸರೇನು ಸರ್? ಸರ್, ಎಲ್ಲಿಂದ ಬಂದಿರೋದು? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇಲ್ಲ, ಇದು ಒಂಬತ್ತನೇ ವಾರ ನಮ್ಮದು. ಒಂಬತ್ತು ವಾರದಿಂದ ಬರ್ತಾನೆ ಇದ್ದೀನಿ. ಮೊದಲನೇ ವಾರನೇ ನನಗೆ ರಿಸಲ್ಟ್ ಬಂತು. ಮೊದಲನೇ ಭಾನುವಾರ ನಮ್ಮದೊಂದು ಕೇಸಲ್ಲಿ ಪೇಮೆಂಟ್ ಬರಬೇಕಿತ್ತು, ಕೇಸಲ್ಲಿ ಕಂಪ್ಲೀಟ್ ಆಗಿ ಬಂತು. ನನ್ನ ಮಗಳ ಕೆಲಸ ಆಗಿದೆ. ಇದು ಮೂರನೇ ವಾರ, ಇದು ಫೈನಲ್ ಒಂಬತ್ತನೇ ವಾರ ಬರ್ತಾ ಇದ್ದೀರಿ. ಜೊತೆಗೆ ನನ್ನ ಫ್ರೆಂಡು ಬಂದಿದ್ದಾನೆ. ಮೊದಲನೇ ವಾರ ಕೃಷ್ಣ ಅಂತೇಳಿ. ನಾವು ಸಾಯಿಬಾಬಾ ಸೇವಕ ಕಮಿಟಿ ಮೆಂಬರ್, ಕೆಂಪಿ
ನಿಮ್ಗೆ ಇಂಪ್ರೂವ್ ಕಂಡಿದೆ ಸರ್, ಫಸ್ಟ್ ಮೊದಲನೇ ವಾರಕ್ಕೆ ಇಂಪ್ರೂವ್ ಕಂಡಿದೆ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ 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 ಹಂಡ್ರೆಡ್ ಪರ್ಸೆಂಟ್. ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ, ಎರಡನೇ ಭಾನುವಾರ ನನ್ನ ಕೈಲಿ ಬರೋಕ್ಕಾಗ್ತಾ ಇರಲಿಲ್ಲ, ಅಲ್ಲಿ ನೋವಿತ್ತು. ನಾಲ್ಕು ಗಂಟೆಯಲ್ಲಿ ಮಾತಾಡ್ತಾ ಇದ್ದೆ, ಆಗೋದಿಲ್ಲಮ್ಮ ಅಂತೇಳಿ. ಆರು ಗಂಟೆಯಲ್ಲಿ ಅಮ್ಮನೇ ಕನ್ಸಕ್ಕೆ ಬಂದು ನಾನು ಇದ್ದೀನಿ, ನೀನು ಬಾ ಅಂದರು. ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದೀರಿ. ಅವತ್ತು ರಶೇ ಇರಲಿಲ್ಲ, ಕ್ಲೀನಾಗಿ ಅಮ್ಮನ ದರ್ಶನ ಆಯಿತು. ಇದು ನಲ್ವತ್ತೆಂಟು ರೌಂಡು ಪ್ರದಕ್ಷಿಣೆ ಆಯಿತು. ಮನೆಗೆ ಬೇಗ ಹೋಗಿ.
ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಮೇಡಮ್, ನಮ್ದು ಬೇಸಿಕಲಿ ಉತ್ತರ ಕರ್ನಾಟಕ. ನಾವು ಇಲ್ಲಿ ಬೆಂಗಳೂರಲ್ಲಿದ್ದು ಸುಮಾರು ಒಂದು ಹತ್ತು ವರ್ಷಗಳ. ನಾನು ಆ್ಯಕ್ಚುಲಿ ಟೀಚರ್, ಪ್ರೈವೇಟ್ ಸ್ಕೂಲ್ ವರ್ಕ್ ಮಾಡ್ತಾ ಇದ್ದೆ. ಈಗ ಎರಡನೇ ವಾರ ನಾನು ಬರ್ತಾ ಇರೋದು. ನಾನು ಏನಂದ್ರೆ, ಎಲ್ಲರೂ ಹೇಳ್ತಾ ಇದ್ರು ಕಾಟೇರಮ್ಮ ಕಾಟೇರಮ್ಮ. ಒಂದು ಹತ್ತು ವರ್ಷದಿಂದ ಇಲ್ಲೇ ಇದ್ರು ಕೂಡ ನನಗೆ ಬರೋಕ್ಕಾಗಿಲ್ಲ. ಆಮೇಲೆ ನಾನು ಮನದಲ್ಲಿ ಅಮ್ಮನ ನೆನೆಸ್ಕೊಂಡೆ. ಏನಂದ್ರೆ, ನಾನು ಏನೋ ಒಂದು ಯಾರ್ಯಾರಿಗೆ ಏನೇ ಇಷ್ಟ ಇರ್ತೋ ಅದು ಆಗ್ಬೇಕಂದ್ರೆ ಭಕ್ತಿ ಪೂರ್ವಕ ನಡ್ಕೋಬೇಕು. ಎಲ್ಲಿ ಭಕ್ತಿಯಲ್ಲಿ ನಮ್ಗೆ ಇರ್ತೋ ಅಲ್ಲಿ ಅವ್ರಿಗೆ ಸಕ್ಸಸ್ ಕಾಣ್ತಾರೆ ಅಂತ ನನ್ಗೆ ಫೀಲ್ ಆಯ್ತು. ಆಮೇಲೆ ಕೆಲವರು ಅವ್ರ ಮನಸ್ಸು ಹೆಂಗಿರ್ತಾರೆ ಹಂಗೆ, ನಾವು ಭಕ್ತಿಯಿಂದ ಬೇಡ್ಕೊಂಡ್ರೆ ಅಮ್ಮ ನಾವು ಏನ್ ಬೇಡ್ಕೊತೀವಿ ಅದು ಪಾಲಿಸ್ತಾಳೆ ಅಂತ ನಾನೇ
ಸರ್, ನಿಮ್ಗೆ ಇಂಪ್ರೂವ್ ಆಗಿದೆ, ನೀವು ಎರಡು ವಾರದಿಂದ ಬರ್ತಾ ಇದ್ದೀರಾ?
ಎರಡನೇ ವಾರ. ಹಾ, ಇದು ಎರಡನೇ ವಾರ. ನಾನು ಮೊದಲನೇ ವಾರ ಬಂದಿದ್ದೆ, ನನಗೆ ಏನೋ ಒಂಥರ ಖುಷಿ ಆಯ್ತು, ಮನೆಯಲ್ಲಿ ನೆಮ್ಮದಿ ಶಾಂತಿ. ಆಮೇಲೆ ಅನ್ಕೊಳೋದ ಕೆಲಸ ಸ್ಲೋ ಆಗಿ ನಡೀತಾ ಇದೆ. ಆಕ್ಚುಲಿ ನಾನು ಹಾ ನೆರವೇರ್ತದೆ.
ನೆರವೇರ್ತಾ ಇದೆ.
ಇವಾಗ ನಾನು ಕೋಚ್, ಆಕ್ಚುಲಿ ನಾನು ಸ್ಪೋರ್ಟ್ಸ್ ಟೀಚರು. ನಾನು ಅನ್ಕೊಂಡಿರ್ತಕ್ಕಂಥ ಸ್ಪೋರ್ಟ್ಸ್ಗಳನ್ನ ನಾನು ನಾನು ಓನಾಗಿ ಅಕಾಡೆಮಿ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಮತ್ತೆ ಅಮ್ಮನ ಆಶೀರ್ವಾದ ಕೂಡ ಆಗ್ತಾ ಇದೆ. ಇವಾಗ ಸ್ಲೋ ಆಗಿ ನಡೀತಾ ಇದೆ, ಪ್ರೊಸೆಸ್ ಕೂಡ ನಡೀತಾ ಇದೆ.
Thank
ಬನ್ನಿಮ್ಮ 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 ಬನ್ನಿಮ್ಮ, ಅಮ್ಮಂಗೆ ನಮಸ್ಕಾರ ಮಾಡಿ.